Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಪಿ ಡಿ ಒ ಹುದ್ದೆಗಳಿಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, I hope ನಿಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೇವೆ. ಎರಡು ನೂರ ನಲವತ್ತೇಳಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, ಹೆಚ್ ಕೆ ಮತ್ತು ನಾನ್ ಎಚ್ ಕೆ ಎರಡೂ ಸೇರಿ. ಸೊ ಈ ಹುದ್ದೆಗೆ ಸಂಬಂಧಪಟ್ಟಂಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಈ ಹಿಂದಿನ ಎಕ್ಸಾಮ್ಸ್ಗಳ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ಅನಲೈಸಿಸ್ ಮಾಡೋಣ. ಸೊ that ಯಾರ್ಯಾರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಹುದ್ದೆಗೆ, ಹೊಸ ಹುದ್ದೆಗೆ ಓದ್ತಾ ಇದ್ದೀರಾ, ಸೊ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಪಿ ಡಿ ಒ ನೇಮಕಾತಿಯ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರಲಿ, ದಿನಾಂಕ ಏಪ್ರಿಲ್ ಹದಿನೈದನೇ ತಾರೀಕಿಂದ ನೀವು ಅರ್ಜಿಯನ್ನು ಹಾಕ್ಬೋದು. ಜೊತೆಗೆ ಹದಿನೈದು ಮೇವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಎನಿ ಡಿಗ್ರಿ ಆಗಿರುವಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೋದು, ಈ P D O panchayat development ಆಫೀಸರ್ನ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಈ ವಿಡಿಯೋ ಮಾಡ್ತಾ ಇರುವಂತಹ ಬಹಳ ಮುಖ್ಯವಾಗಿರುವಂತಹ ಉದ್ದೇಶವನ್ನು ನಿಮಗೆ ತಿಳಿಸೋದಾದ್ರೆ, ಏನು ನಿಮಗೆ ಪಿ ಡಿ ಒ ಆಗ್ಬೇಕನ್ನುವಂತಹ ಕನಸಿದೆ, ನೀವು ಅದನ್ನ ನೆನಸು ಮಾಡ್ಕೋಬೇಕಂತಂದ್ರೆ ನಿಮಗೆ ಎರಡು ಎಕ್ಸಾಮ್ಸ್ಗಳು ಇರ್ತವೆ. ಓಕೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಮೊದಲನೇ ಪತ್ರಿಕೆ ಜಿ ಕೆ ಪತ್ರಿಕೆ. ನೋಡಿ, ಈ ಜಿ ಕೆ ಪತ್ರಿಕೆಯಲ್ಲಿ ನಿಮಗೆ ಈ ನೋಡ್ತಾ ಇರ್ಬೋದು ಬಹಳಷ್ಟು ಟಾಪಿಕ್ಗಳನ್ನು ಕೇಳಲಾಗುತ್ತೆ. ಅದರಲ್ಲೂ ಬಹಳ ಮುಖ್ಯವಾಗಿ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಯ ವಿಷಯಗಳು. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನಿಲ್ಲ ಅಂದ್ರೂ ಒಂದು ಹತ್ತರಿಂದ ಇಪ್ಪತ್ತು ಕ್ವಶನ್ಸ್ಗಳು ಡೈರೆಕ್ಟ್ ಆಗಿ ಕೇಳಲ್ಪಡ್ತವೆ. ಸೊ ಹಾಗಾಗಿ ಈ ಹಿಂದಿನ ನೇಮಕಾತಿ ಪರೀಕ್ಷೆಗಳಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದನ್ನ ಅನಲೈಸಿಸ್ ಮಾಡೋಣ. ಸೊ ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆಯನ್ನ ತಗೊಂತಾ ಇದ್ದೇವೆ ನಾವು. ಆಲ್ರೆಡಿ ಈ ವಿಡಿಯೋನ ಯಾರು ಮೊಟ್ಟ ಮೊದಲಿಗೆ ನೋಡ್ತಾ ಇದ್ದೀರಾ, ನಿಮ್ಮ ಗಮನಕ್ಕೆ ಒಂದರಿಂದ ಹನ್ನೆರಡನೇ ಕ್ವಶನ್ನ ಆಲ್ರೆಡಿ ನಾವು ಸಾಲ್ವ್ ಮಾಡಿದ್ದೇವೆ. ಆ ವಿಡಿಯೋವನ್ನ ಯಾರು ನೋಡಬೇಕು ಅಂತ ಇದ್ದೀರಾ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ P D O all videos ಅಂತ ಹೇಳಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋ ನೋಡಿ ಆದ್ಮೇಲೆ ನೋಡಿ. ಸೊ ಸದ್ಯಕ್ಕೆ ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆಯನ್ನ ನಿಮಗೆ ಓದಿ ಹೇಳ್ತಾ ಇದ್ದೇವೆ. ಸೊ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಏನಿದೆ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಬಂದಿರೋದು. ಸೊ ಇದರ ಯಾವ ಸೆಕ್ಷನ್ನ ಅಡಿಯಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿಗಳು ಏನಿದಾವಲ್ವಾ, ಅವು ತೆರಿಗೆಗಳನ್ನ ವಿಧಿಸಬಹುದು, ಜೊತೆಗೆ ಅವುಗಳು ಹಾಕಿರುವಂತಹ ಟ್ಯಾಕ್ಸ್ ಏನಿರುತ್ತೆ ಅಥವಾ ತೆರಿಗೆ ಏನಿರುತ್ತೆ ಆ ರೇಟ್ಗಳನ್ನ, ದರಗಳನ್ನ ಪರಿಷ್ಕರಣೆಗೆ ಅವಕಾಶವನ್ನ ಮಾಡಿಕೊಡಲ್ಪಟ್ಟಿದೆ ಅಂತ ಕೇಳಿದ್ದಾರೆ. So which act of the nineteen ninety three ಏನು ಪಂಚಾಯತ್ ರಾಜ್ ಆಕ್ಟ್ ಇದೆ, ಸೊ ಅದರ ಯಾವ ಆರ್ಟಿಕಲ್ಗಳು, ಯಾವ ಒಂದು ಈ ಒಂದು ಪ್ರಕರಣ ಅಂತ ನಾವು ಕನ್ನಡದಲ್ಲಿ ಹೇಳ್ತೇವೆ. ಸೊ ಅದು ಯಾವ ಒಂದು ಅನುಸೂಚಿ ಟ್ಯಾಕ್ಸ್ಗಳನ್ನ ಗ್ರಾಮ ಪಂಚಾಯತಿಗಳು ಹಾಕಬಹುದು, ಜೊತೆಗೆ ತಾವು ಮನಸ್ಸು ಮಾಡಿದ್ರೆ ರೇಟ್ ಅನ್ನ ಅಪ್ಡೇಟ್ ಮಾಡಬಹುದು ಅಂತ ಹೇಳಿದೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ.
ನೋಡಿ ಫ್ರೆಂಡ್ಸ್, ಈ ನೈನ್ಟೀನ್ ನೈನ್ಟಿ ತ್ರೀ ಏನು ಆಕ್ಟ್ ಇದೆ ಪಂಚಾಯತ್ ರಾಜ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಸೊ ಅದರ ಸಾವ್ ನೂರ ತೊಂಬತ್ತೊಂಬತ್ತರ ಒಂದು ಪ್ರಕರಣ ಅಥವಾ ಅನುಸೂಚಿ ಅಂತ ನಾವೇನ್ ಹೇಳ್ತೇವೆ, ಆ ಒಂದು ಅನುಸೂಚಿಯ ಶೆಡ್ಯೂಲ್ ಎ ಭಾಗ ನಾಲ್ಕರಲ್ಲಿ, ಓಕೆ, ಶೆಡ್ಯೂಲ್ ಎ ಭಾಗ ನಾಲ್ಕರಲ್ಲಿ ಏನಂತ ಅವಕಾಶ ಮಾಡಿಕೊಟ್ಟಿದೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳು ತಾವೇನು ಟ್ಯಾಕ್ಸ್ ಗಳನ್ನ ಹಾಕಿರ್ತಾರೆ ಅದನ್ನ ಕಾಲದಿಂದ ಕಾಲಕ್ಕೆ ಅಪ್ಡೇಟ್ ಅಥವಾ ರಿವೈಸ್ ಅನ್ನ ಮಾಡಬಹುದು ಅಂತೇಳಿ ಹೇಳುತ್ತೆ. ಸರ್, ಹಾಗಾದ್ರೆ ಒಂದು ಗ್ರಾಮ ಪಂಚಾಯಿತಿ ಯಾವ ಯಾವಗಳ ಮೇಲೆ ಟ್ಯಾಕ್ಸ್ ಗಳನ್ನ ಹಾಕ್ಬೋದು ಅಂತ ಹೇಳಿ ಕೇಳಿ ನೋಡೋದಾದ್ರೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳು ಈ ತಮ್ಮ ಏರಿಯಾದಲ್ಲಿ ಬರುವಂತಹ ಏನು ಜಾಹೀರಾತು ಫಲಕಗಳು ಅಂತ ನಾವೇನ್ ಹೇಳ್ತೇವೆ, display advertisement board, bill boards, ಅದ್ರ ಮೇಲೆ ಟ್ಯಾಕ್ಸ್ ಗಳನ್ನ ಹಾಕ್ಬೋದು. ಅಥವಾ ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಬಸ್ ಸ್ಟಾಪ್ ಇರುತ್ತೆ, ಬಸ್ ಸ್ಟ್ಯಾಂಡ್ ಅಂತ ನಾವೇನ್ ಹೇಳ್ತೇವೆ, ಅದರ ಅಕ್ಕಪಕ್ಕಗಳಲ್ಲಿರುವಂತಹ ಟ್ಯಾಕ್ಸಿ ಅಥವಾ ಆಟೋ ಸ್ಟ್ಯಾಂಡ್ಗಳ ಮೇಲೆ ಆ, ಈ ಒಂದು ಟ್ಯಾಕ್ಸ್ ಗಳನ್ನ ಹಾಕ್ಬೋದು. ಜೊತೆಗೆ ಆ, ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾರ್ಕೆಟ್ ಪ್ಲೇಸಸ್ಗಳಲ್ಲಿ ಬರುವಂತಹ ವಾಹನಗಳು ಆಗಿರ್ಬೋದು, ಅಲ್ಲಿ ಆ, ಏನು ಸರ್ಕಾರದ ಜಾಗದ ಮೇಲೆ ಏನು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಸೊ ಅಲ್ಲಿನೂ ಸಹ ಏನ್ ಮಾಡ್ಬೋದು, ಈ ಒಂದು ಟ್ಯಾಕ್ಸ್ ಗಳನ್ನ ಹಾಕ್ಬೋದು. ಹಾಗೆ ಬಹಳ ಮುಖ್ಯವಾಗಿ ಆ, ಈ ಒಂದು ಪ್ರಕರಣ one ninety nine A schedule ಅಲ್ಲಿ ಅದರಲ್ಲಿ ಭಾಗ ನಾಲ್ಕರಲ್ಲಿ ಏನು ಗ್ರಾಮ ಪಂಚಾಯತಿ ಈ ತರ ಟ್ಯಾಕ್ಸ್ ಗಳನ್ನೇನು ಹಾಕಿರ್ತಲ್ವಾ ಅದನ್ನ ರಿವೈಸ್ ಮಾಡಬಹುದು ಸಮಯದಿಂದ ಸಮಯಕ್ಕೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ನೋಡಿ, ಈ ರೀತಿಯ ಪ್ರಶ್ನೆಗಳನ್ನ ಈ ಹಿಂದಿನ ಎಕ್ಸಾಮ್ಸ್ ಗಳಲ್ಲಿ ಕೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನಾಲ್ಕು ಸೆಟ್ ಸಿಗುತ್ತೆ. ನೋಡಿ, ನಾಲ್ಕು ಸೆಟ್ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗ್ತವೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine, ಸರಿನಾ? ಈ ನಂಬರ್ಗೆ ಏನ್ ಮಾಡ್ಬೇಕಾಗತ್ತೆ, ನೀವು ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್. ಸೊ ನಿಮಗೆ ಕೇವಲ ನೈಂಟಿ ನೈನ್ ರುಪೀಸ್ಗೆ, ಓಕೆ, ಕೇವಲ ನೈಂಟಿ ನೈನ್ ರುಪೀಸ್ಗೆ ಏನು ಸಿಗುತ್ತೆ, ಒಂದು ಪಿ ಡಿ ಎಫ್ ಸಿಗುತ್ತೆ. ಆ ಪಿ ಡಿ ಎಫ್ ಅಲ್ಲಿ ನಾಲ್ಕು ಸೆಟ್ ಪ್ರಶ್ನೆ ಪತ್ರಿಕೆಗಳು ಈ ಹಿಂದಿನ ವರ್ಷಗಳಲ್ಲಿ ಏನೇನು ಕೇಳಿದ್ರು ಅದನ್ನ ಕವರ್ ಮಾಡಲಾಗಿದೆ ಆ ಒಂದು ಸೆಟ್ ಅಲ್ಲಿ. ಸೊ ಕನ್ನಡ ಮೀಡಿಯಂ ಬೇಕಿದ್ರೆ ಕನ್ನಡ ಮೀಡಿಯಮು ಸಿಗುತ್ತೆ, ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಿಗೆ ಇಂಗ್ಲಿಷ್ ಅಲ್ಲಿನೂ ಸಿಗುತ್ತೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ಏನ್ ಮಾಡಬೇಕಾಗುತ್ತೆ, ನೀವು ವಾಟ್ಸಪ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಹೋಗೋಣ. ಮುಂದಿನ ಪ್ರಶ್ನೆ. ಹಾಗೇನೆ ಫ್ರೆಂಡ್ಸ್, ಇವತ್ತಿನ ಸೆಷನ್ ಎರಡನೇ ಪ್ರಶ್ನೆ ನೋಡೋಣ. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಆಕ್ಟ್ ಏನಿದೆ ನೈನ್ಟೀನ್ ನೈನ್ಟಿ ತ್ರೀ ಅದರ ಪ್ರಕಾರ ಯಾವ ಸೆಕ್ಷನ್ ಅಡಿಯಲ್ಲಿ, ನೋಡಿ ಇಲ್ಲಿ ಸೆಕ್ಷನ್ಸ್ ಗಳನ್ನ ಕೇಳ್ತಾ ಇದ್ದಾರೆ ಒನ್ಸ್ ಅಗೇನ್, ಸರಿ ಹೊಂದಿಸಲಾಗದಂತಹ ಅಥವಾ ವಾಪಸ್ ಪಡೆಯಲಾಗದಂತಹ ಏನು ಮೊತ್ತ ಇರುತ್ತೆ, ಅಂದ್ರೆ ಪಂಚಾಯತಿಗೆ ವಾಪಸ್ ಬರಬೇಕಾಗಿರುವಂತಹ ಮೊತ್ತ ಏನಿರುತ್ತೆ ಅಮೌಂಟ್, ಸೊ ಅದನ್ನ ಮನ್ನಾ ಮಾಡುವಂತಹ ಒಂದು ಅಧಿಕಾರವನ್ನ ಯಾವ ಸೆಕ್ಷನ್ ನ ಅಡಿಯಲ್ಲಿ, ಈ ನೈನ್ಟೀನ್ ನೈನ್ಟಿ ತ್ರೀ ಆಕ್ಟ್ ನ ಯಾವ ಸೆಕ್ಷನ್ ನ ಅಡಿಯಲ್ಲಿ ಒಂದು ಗ್ರಾಮ ಪಂಚಾಯಿತಿ ಹೊಂದಿರುತ್ತದೆ ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ, ಈ ಆರ್ಟಿಕಲ್ ಟೂ ಫಾರ್ಟಿ ಫೈವ್ ಅಥವಾ ಪ್ರಕರಣ ಟೂ ಫಾರ್ಟಿ ಫೈವ್ ಅಂತೇನಿದೆ ಅದು, ಸರಿನಾ? ಸೊ ಇಲ್ಲಿ ಏನ್ ಹೇಳಲಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಸಪೋಸ್ ಒಂದು ಗ್ರಾಮ ಪಂಚಾಯಿತಿಗೆ ಈ ಒಂದು ಸರಿನಾ ಈ ಒಂದು ಐದು ಸಾವಿರ ರೂಪಾಯಿ ಬಾಕಿ ಬರೋದಿದೆ ಅಂತ ಅನ್ಕೊಳ್ಳಿ. ಸೊ ಈ ಒಂದು ಐದು ಸಾವಿರ ರೂಪಾಯಿ ಏನು ಅಮೌಂಟ್ ಬರಬೇಕಾಗುತ್ತೆ. ಸೊ ಪಂಚಾಯತಿ ಅವರು ಏನ್ ಮಾಡ್ತಾರೆ, ನಿರಂತರವಾಗಿ ಒತ್ತಡವನ್ನ ಹಾಕ್ತಾರೆ, ಇಲ್ಲ ಕೊಡ್ಲೇಬೇಕಾಗತ್ತೆ ನೀವು ಆ ತರ ಅಂತ ಹೇಳಿ. ಸೊ ಅಷ್ಟಾದ್ರೂ ಏನ್ ಮಾಡೋದಿಲ್ಲ, ಏನು ಮರುಪಾವತಿ ಆಗೋದಿಲ್ಲ ಅಲ್ಲಿ. ಸೊ ಮರುಪಾವತಿ ಎಷ್ಟಾಗುತ್ತೆ, ಕೇವಲ ಒಂದು ಎರಡು ಸಾವಿರ ರೂಪಾಯಿ ಆಗುತ್ತೆ ಅಂತ ಅನ್ಕೊಳ್ಳಿ. ಐದು ಸಾವಿರ ರೂಪಾಯಲ್ಲಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಅಂತ ಅನ್ಕೊಳ್ಳಿ. ಸೊ ಏನೋ ಎಷ್ಟು ಉಳಿತು, ಮೂರು ಸಾವಿರ ರೂಪಾಯಿ ಉಳಿತು. ಸೊ ಈ ಮೂರು ಸಾವಿರ ರೂಪಾಯಿಯಲ್ಲಿ ಆ ಈ ಒಂದು ಪಂಚಾಯತಿ ಏನಿದೆ ಅಲ್ವಾ, ಎಷ್ಟರ ಒಂದು ಮೊತ್ತವನ್ನ ಇದು ಮಾಡ್ಬೋದು, ಮನ್ನಾ ಮಾಡ್ಬೋದು, ಅಥವಾ ಈ ಒಂದು ಸರ್ನ ತನ್ನಷ್ಟಕ್ಕೆ ತಾನೇ ಅದು ಮನ್ನಾ ಮಾಡ್ಕೋಬಹುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದು ಯಾವ ಆರ್ಟಿಕಲ್ ಅಂತ ಹೇಳಿ ಕೇಳಿದ್ದಾರೆ. So two forty five article ಅಂತ ಹೇಳಿ ಗೊತ್ತಾಯ್ತು ನಿಮಗೆ. ಸೊ ಎಷ್ಟು ಅಮೌಂಟ್ ಮನ್ನಾ ಮಾಡ್ಕೋಬಹುದು ಅಂತಾನು ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ನಿಮ್ಮ ಒಂದು ಗಮನಕ್ಕೆ ಪಂಚಾಯತಿ ಏನ್ ಮಾಡ್ಬೋದು, ಒಂದು ಗ್ರಾಮ ಪಂಚಾಯತಿ ತನಗೆ ಬರಬೇಕಾಗಿರುವಂತಹ ಮ್ಯಾಕ್ಸಿಮಮ್ ಸಾವಿರ ರೂಪಾಯಿ, ಓಕೆ, ರೀಸೆಂಟ್ ಮಾಹಿತಿ ಹೇಳ್ತಾ ಇದ್ದೇವೆ, ಸಾವಿರ ರೂಪಾಯಿವರೆಗಿನ ಯಾವುದೇ ಒಂದು ಶುಲ್ಕ ಅಥವಾ ಬಾಕಿ ಮೊತ್ತ ಅದಕ್ಕೆ ಬರೋದಿತ್ತು ಅಂತಂದ್ರೆ ಈ ಯಾರ ಒಂದು ಸಲಹೆ ಇಲ್ದೇನೆ ತನ್ನಗೆ ತಾನೇ ಅದು ಏನ್ ಮಾಡ್ಕೋಬಹುದು, ಮನ್ನಾವನ್ನ ಮಾಡ್ಕೋಬಹುದು ಅದು. ಬಟ್ ಸಾವಿರ ರೂಪಾಯಿಗಿಂತ ಜಾಸ್ತಿ ಇದೆ ನೋಡಿ, ಮೂರ್ ಸಾವಿರ ರೂಪಾಯಿ ಇದೆ ಇಲ್ಲಿ, ಸರಿನಾ? ಸೊ ಹಾಗಾಗಿ ಅದು ಏನ್ ಮಾಡ್ಬೇಕಾಗತ್ತೆ, ಇನ್ನೂ ಎರಡು ಸಾವಿರ ರೂಪಾಯಿ ಮನ್ನಾ ಮಾಡ್ಬೇಕು ಅಲ್ವಾ. ಸೊ ಹಾಗಾಗಿ ಈ ಒಂದು ತಾಲೂಕು ಪಂಚಾಯತಿಯ ಪೂರ್ವ ಅನುಮತಿಯನ್ನ ಪಡಿಬೇಕಾಗತ್ತೆ. ಓಕೆ, ಟಿ ಪಿ ಅಂತ ನಾವೇನ್ ಹೇಳ್ತೇವೆ, ತಾಲೂಕ್ ಪಂಚಾಯತಿ ಅವರ ಪರ್ಮಿಷನ್ ಅನ್ನ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳು ಕೇಳಬೇಕಾಗತ್ತೆ, ಸರಿನಾ? ಬಟ್ ಎನಿ how ಈ nineteen ninety three R D P R act ಅಲ್ಲಿ ಟೂ ಫಾರ್ಟಿ ಫೈವ್ ಏನು ಒಂದು ಪ್ರಕರಣ ಇದೆ, ಸೊ ಅದು ಯಾವ್ದ್ರ ಬಗ್ಗೆ ಮಾತನಾಡುತ್ತೆ, ಈ ಒಂದು ತನಗೆ ಬರಬೇಕಾಗಿರುವಂತಹ ಒಂದು ಈ ಅಮೌಂಟ್ ಮನ್ನಾ ಮಾಡುವಂತಹ ಬಗ್ಗೆ ಮಾತನಾಡುತ್ತೆ ನೋಡಿ ಆಸ್ಪಿರೆಂಟ್ಸ್. ನೆಕ್ಸ್ಟ್ ಪ್ರಶ್ನೆ ನೋಡೋಣ. I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ನೆಕ್ಸ್ಟ್ ಪ್ರಶ್ನೆ, the total number of district covered by the MNREGA in India as October ಎರಡ್ ಸಾವಿರ ಹದಿನಾರು ವಾಸ್. ಅಕ್ಟೋಬರ್ ಎರಡ್ ಸಾವಿರ ಹದಿನಾರರ ವೇಳೆಗೆ ಭಾರತದಲ್ಲಿ ಈ ಒಂದು ಎಂ ಜಿ ನರೇಗಾ ಯೋಜನೆ ಏನಿದೆ, ಈ ಒಂದು ಕಾಯ್ದೆಯಲ್ಲಿ ಆಕ್ಟ್ ಅಲ್ಲಿ ಬರು ಬರುವಂತಹ ಒಟ್ಟು ಜಿಲ್ಲೆಗಳ ಸಂಖ್ಯೆಯು ಅಂತ ಕೇಳಿದ್ದಾರೆ. ನೋಡಿ, ಆಸ್ ಆಫ್ ಅಕ್ಟೋಬರ್ ಎರಡ್ ಸಾವಿರ ಹದಿನಾರು ಅಂತ ಕೇಳಿದರೆ, ಸೊ ಅವಾಗ ಎಷ್ಟಿತ್ತು, ಆರ್ನೂರ ಅರವತ್ತ ಒಂದಿತ್ತು aspirants. Six hundred and sixty one ಡಿಸ್ಟಿಕ್ಸ್ಗಳು cover ಆಗಿತ್ತು ಓವರ್ ಆಲ್ ಇಂಡಿಯಾದಲ್ಲಿ. ಆದ್ರೆ ಈಗಿನ ರೀಸೆಂಟ್ ಡೇಟಾವನ್ನು ನಿಮ್ಗೆ ಹೇಳೋದಾದ್ರೆ ಎಕ್ಸಾಮ್ ಅಲ್ಲಿ ಕೇಳ್ತಾರ ಸರ್, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರ ಒಂದು ಮಾಹಿತಿಯ ಪ್ರಕಾರ, ಓಕೆ, ಟ್ವೆಂಟಿ ಟ್ವೆಂಟಿ ಒನ್ ಮಾಹಿತಿಯ ಪ್ರಕಾರ ಸರಿಸುಮಾರು ನಮ್ಮ ದೇಶದ ಏಳ್ನೂರ ಎಂಟಕ್ಕೂ ಹೆಚ್ಚು ಜಿಲ್ಲೆಗಳು ಏನ್ ಮಾಡ್ತಾವಂತೆ ಈ ಒಂದು ಎಂ ಜಿ ನರೇಗಾ ಯೋಜನೆ ಅಥವಾ ಆಕ್ಟ್ ನ ಅಡಿಯಲ್ಲಿ ಬರ್ತವೆ. ಏನಿದು ಹಾಗಾದ್ರೆ ಎಂ ಜಿ ನರೇಗಾ ಯೋಜನೆ ಅಂತ ಹೇಳಿ ಅದ್ರ ಮೇಲೇನು ಫುಲ್ ಫಾರ್ಮ್ ಮೇಲೇನು ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳಿರ್ತವೆ, ಬರ್ಕೊಳ್ಳಿ ಬೇಕಿದ್ರೆ. Mahatma Gandhi National Rural Employment Guarantee Act ಅಂತ ಹೇಳಿ ಹೇಳ್ತಾರೆ. Mahatma Gandhi sir Mahatma Gandhi National Rural Employment Guarantee Act ಅಂತೇಳಿ ಹೇಳ್ತಾರೆ. ಈ ಒಂದು ಮನ್ರೇಗಾ ಅಂತಾನು ಇದನ್ನ ಕರೀತಾರೆ. I hope ನೀವು ಇದರ ಹೆಸರನ್ನ ಕೇಳಿರ್ತೀರ.
ಸೊ ಈ ಆಕ್ಟ್ ಯಾವಾಗ ಬಂತು ಅಂತೇಳಿ ನೋಡೋದಾದ್ರೆ ಎರಡ್ ಸಾವಿರದ ಐದರಲ್ಲಿ ಏನಾಗುತ್ತೆ ಜಾರಿಗೆ ಬರುತ್ತೆ. ಎರಡ್ ಸಾವಿರದ ಐದರಲ್ಲಿ ಈ ಆಕ್ಟ್ ಏನಾಗುತ್ತೆ ಪಾಸ್ ಆಗುತ್ತೆ. ಸರಿಸುಮಾರು ಆರಂಭದಲ್ಲಿ ಸರಿನಾ ಈ ಒಂದು ಆರ್ನೂರ ಇಪ್ಪತ್ತೈದು ನಮ್ಮ ದೇಶದ ಜಿಲ್ಲೆಗಳಿಗೆ ಇದು ಅಪ್ಲೈ ಆಗುತ್ತೆ ಆರಂಭಿಕವಾಗಿ. ಯಾವಾಗ ಇದು ಆಕ್ಟ್ ಎರಡ್ ಸಾವಿರದ ಐದರಲ್ಲಿ ಆನ್ ಆಯ್ತಲ್ವಾ, ಪಾಸ್ ಆಯ್ತಲ್ವಾ, ಆರ್ನೂರ ಇಪ್ಪತ್ತೈದು ಜಿಲ್ಲೆಗಳಿಗೆ ಇದು ಅನ್ವಯ ಆಗುತ್ತೆ. ಸೊ ಆಸ್ ಆಫ್ ನಾವು ಏಳ್ನೂರ ಎಂಟಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಇದು ಕವರ್ ಆಗಿದೆ. ಇಲ್ಲಿ ಏನ್ ಮಾಡ್ತಾರೆ ಆಕ್ಚುಲ್ ಆಗಿ ಈ ಯೋಜನೆ ಅಡಿಯಲ್ಲಿ Mahatma Gandhi rural employment guarantee act ಅಂತೇನಿದೆ, ಇದರಲ್ಲಿ ಏನ್ ಮಾಡ್ತಾರೆ ಅಂತೇಳಿ ಕೇಳಿ ನೋಡೋದಾದ್ರೆ ಪ್ರತಿಯೊಂದು ಜಿಲ್ಲಾ ಪಂಚಾಯಿತಿಯ ಒಳಗಡೆ ಬರುವಂತಹ ಏನು ಹಳ್ಳಿಗಳಿರ್ತವೆ ಅಲ್ಲಿ ನೂರು ದಿನಗಳ ಒಂದು ಕೆಲಸದ ಕಾರ್ಯಕ್ರಮವನ್ನು ಇದು ಹಮ್ಮಿಕೊಂಡಿರುತ್ತೆ ಅಲ್ಲಿನ ಒಂದು ಅನ್ಸ್ಕಿಲ್ಡ್ ಲೇಬರ್ಗಳಿಗೆ, ಆಯ್ತಾ. ಅನ್ಸ್ಕಿಲ್ಡ್ ಜನ ಏನಿರ್ತಾರೆ, ಏನು ಈ ಒಂದು ಅರೆ ಕೌಶಲ್ಯ ಅಂತ ನಾವೇನ್ ಹೇಳ್ತೇವೆ ಕನ್ನಡದಲ್ಲಿ, ಸೊ ಅವರಿಗೆ ಮಿನಿಮಮ್ ನೂರು ದಿನದ ಒಂದು ಕೂಲಿಯ ಒಂದು ವೇಜಸ್ ನ ಕೊಡುವಂತಹ ಒಂದು ಕಾರ್ಯಕ್ರಮ. ಸೊ ಹಳ್ಳಿಯಲ್ಲಿ ಏನಾದ್ರೂ ವರ್ಕ್ ಇರ್ಬೋದು, ಸರಿನಾ, ಈ ಒಂದು ಕೃಷಿ ಹೊಂಡವನ್ನ ಮಾಡೋದಿರ್ಬೋದು, ಅಥವಾ ಕೆರೆಯ ಒಂದು ಹೂಳನ್ನ ಎತ್ತೋದಿರ್ಬೋದು, ಅಥವಾ ಏನಾದ್ರೂ ಸರಿನಾ, ಸರ್ಕಾರಕ್ಕೆ ಏನಂತ ಅನ್ಸುತ್ತೆ ಅದನ್ನ ಆ ಈ ಈ ಕೂಲಿ ಕಾರ್ಮಿಕರನ್ನ ತೆಗೆದುಕೊಂಡು ಅದೇನ್ ಮಾಡುತ್ತೆ, ಅಥವಾ ಅಲ್ಲಿನ ಸ್ಥಳೀಯ ಜನರನ್ನ ತೆಗೆದುಕೊಂಡು ಅದು ಅವರಿಗೆ ಕೂಲಿಯ ಒಂದು ವ್ಯವಸ್ಥೆಯನ್ನ ಮಾಡುತ್ತೆ. ಸೊ ಎಷ್ಟು ಮ್ಯಾಕ್ಸಿಮಮ್ ಕೊಡ್ಬೋದು ಅಂತೇಳಿ ಕೇಳಿ ನೋಡೋದಾದ್ರೆ, ಹಾಗೆ ಮಿನಿಮಮ್ ಎಷ್ಟು ಕೊಡಬೇಕು ಅಂತಾನೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಈ ಒಂದು ಎರಡ್ನೂರ ಐವತ್ತೊಂಬತ್ತು ಈಗಿನ ರೆಕಾರ್ಡ್ನ ಪ್ರಕಾರ ಮಿನಿಮಮ್ ಎಷ್ಟು ಕೊಡಬೇಕಾಗತ್ತೆ, ಎರಡ್ನೂರ ಐವತ್ತೊಂಬತ್ತು ರೂಪಾಯಿ ಮಿನಿಮಮ್ ಕೊಡ್ಲೇಬೇಕಾಗತ್ತೆ. ಸೊ ಹಾಗಾದ್ರೆ ತುಂಬಾ ಜಾಸ್ತಿ ಯಾವ್ದು ಕೊಡ್ತಾ ಇದೆ ಅಂತೇಳಿ ಕೇಳಿ ನೋಡೋದಾದ್ರೆ ಹರಿಯಾಣದಲ್ಲಿ ಈಗ ಸದ್ಯಕ್ಕೆ ಇದೆ. ಹರಿಯಾಣದಲ್ಲಿ ಈಗ ಸದ್ಯಕ್ಕೆ ಸರಿಸುಮಾರು ಮುನ್ನೂರ ಐವತ್ತೇಳು ರೂಪಾಯಿ ಪ್ರತಿದಿನಕ್ಕೆ ಒಬ್ಬರಿಗೆ ಈ ಯೋಜನೆಯ ಅಡಿಯಲ್ಲಿ ಕೊಡಲಾಗ್ತಾ ಇದೆ. ಪ್ರತಿ ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನವಾಗಿರುತ್ತೆ. ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ ಅಂತೇಳಿ ಕೇಳಿ ನೋಡೋದಾದ್ರೆ ಮುನ್ನೂರ ಒಂಬತ್ತು ರೂಪಾಯಿಯನ್ನ ಕೊಡಲಾಗುತ್ತೆ. ಮುನ್ನೂರ ಒಂಬತ್ತು ರೂಪಾಯಿಯನ್ನ ಕೊಡಲಾಗುತ್ತೆ ಆಸ್ಪಿರೆಂಟ್ಸ್ ಪ್ರತಿದಿನದ ಕೂಲಿಯನ್ನ ಈ ಒಂದು ಯೋಜನೆಯ ಅಡಿಯಲ್ಲಿ. ಸೊ ಇಷ್ಟೆಲ್ಲ ಮಾಹಿತಿ ನಿಮಗೆ ಗೊತ್ತಿರಬೇಕಾಗತ್ತೆ ಈ ಒಂದು ಮಹಾತ್ಮ ಗಾಂಧಿ ರೂರಲ್ ಎಂಪ್ಲಾಯ್ಮೆಂಟ್ ಏನು ಆಕ್ಟ್ ಇದೆ ಅದರ ಬಗ್ಗೆ. ಸೊ ಹಾಗಾಗಿ ನಿಮಗೆ ಪ್ರೀವಿಯಸ್ ಇಯರ್ ಪೇಪರ್ಗಳು ಬಹಳ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ನಾಲ್ಕು ಸೆಟ್ ಪ್ರೀವಿಯಸ್ ಇಯರ್ ಪೇಪರ್ಸ್ಗಳು, ಅದರ ಕೀ ಉತ್ತರಗಳು ಸಿಗ್ತವೆ. ಮಾಡಬೇಕಾಗಿರೋದೇನು, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ ಫೀಸ್ ಇರುತ್ತೆ ಇದಕ್ಕೆ. ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಒಂದು ಪಿ ಡಿ ಎಫ್ ಸಿಗುತ್ತೆ. ಕನ್ನಡ ಬೇಕಿದ್ರೆ ಕನ್ನಡ ಮೀಡಿಯಂ, ಇಂಗ್ಲಿಷ್ ಬೇಕಿದ್ರೆ ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಿಗೆ ಸಪರೇಟ್ ಆಗಿ. ಸೊ ಇದರಲ್ಲಿ ನಾಲ್ಕು ಸೆಟ್ ಹಳೆಯ ಪ್ರಶ್ನೆ ಪತ್ರಿಕೆಗಳು ಇರ್ತವೆ, ಅದರ ಕೀ ಉತ್ತರಗಳು ನಿಮಗೆ ಸಿಗ್ತವೆ. ಸೊ ನೀವು ಇದೇ ತರ ಅಧ್ಯಯನವನ್ನು ಮಾಡಿದ್ದೇ ಆಗಿದ್ರೆ ಎಷ್ಟೋ ಸಲ ಈ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳಿಂದನೇ ಕ್ವಶನ್ಸ್ಗಳು ಕವರ್ ಆಗುತ್ತೆ.
ನೆಕ್ಸ್ಟ್ ಪ್ರಶ್ನೆ ನೋಡೋಣ. Which part of the constitution deals with the panchayats? ಸಂವಿಧಾನದ ಯಾವ ಭಾಗದಲ್ಲಿ ಪಂಚಾಯಿತಿನ ವ್ಯವಹಾರ ವಹಿವಾಟಿನ ಬಗ್ಗೆ ವಿವರಗಳನ್ನ ಒಳಗೊಂಡಿದೆ ಅಂತ ಇದೆ. ಸೊ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ಪ್ರಶ್ನೆ ನೋಡಿ. ಸಂವಿಧಾನದ ಯಾವ ಭಾಗದಲ್ಲಿ ಅಂತ ಕೇಳಿದ್ದಾರೆ. ಸಂವಿಧಾನದಲ್ಲಿ ಏನು ಭಾಗಗಳಿದ್ದಾವೆ ಅದರಲ್ಲಿ ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಪಾರ್ಟ್ ನೈನ್, ಭಾಗ ಒಂಬತ್ತು, ಭಾರತ ಸಂವಿಧಾನದ ಭಾಗ ಒಂಬತ್ತೇನಿದೆ ಅಲ್ಲಿ ನೀವೇನ್ ಮಾಡ್ಬೋದು, ಈ ಒಂದು ಪ್ರತಿಯೊಂದು ಗ್ರಾಮ ಏನ್ ಏನ್ ಎಲ್ಲಿಗೆ ಒಳಪಡ್ತವೆ, ಸ್ವಯಂ ಆಡಳಿತಕ್ಕೆ ಒಳಪಡ್ತವೆ ಅಥವಾ ಪಂಚಾಯಿತಿಯ ವ್ಯಾಪ್ತಿಗೆ ಒಳಪಡ್ತವೆ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನೆನ್ಪಿಟ್ಕೊಳ್ಳಿ ಹಿಸ್ಟ್ರಿಯನ್ನ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಏನ್ ಮಾಡ್ತಾರೆ, ನಮ್ಮ ದೇಶದ ಸಂವಿಧಾನಕ್ಕೆ ಎಪ್ಪತ್ಮೂರನೇ ತಿದ್ದುಪಡಿಯನ್ನ ಮಾಡ್ತಾರೆ. ಎಪ್ಪತ್ಮೂರನೇ ಒಂದು ಐತಿಹಾಸಿಕ ತಿದ್ದುಪಡಿಯನ್ನ ಮಾಡಿ ಸಂವಿಧಾನದಲ್ಲಿ ಈ ಒಂದು ಪಾರ್ಟ್ ಅನ್ನ ಸೇರಿಸ್ತಾರೆ. ಭಾಗ ಒಂಬತ್ತು ಎನ್ನುವಂತಹ ಒಂದು ಪಾರ್ಟ್ ಅನ್ನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೇರಿಸ್ತಾರೆ. ಸೊ ಅವಾಗಿಂದ ಏನಾಗುತ್ತೆ, ಪ್ರತಿಯೊಂದು ಏನು ಹಳ್ಳಿಗಳಿರ್ತವೆ ಅದರಲ್ಲಿ ಸೆಲ್ಫ್ ಗವರ್ನಮೆಂಟ್ ವ್ಯವಸ್ಥೆ ಜಾರಿಗೆ ಬರಬೇಕು ಮತ್ತೆ ಪಂಚಾಯಿತಿ ಸಂಸ್ಥೆಗಳು ಸ್ಥಾಪನೆ ಆಗಬೇಕು ಎನ್ನುವಂತಹ ಒಂದು ಭಾಗವನ್ನ ಈ ಒಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪಾರ್ಟ್ ನೈನ್ ಅಲ್ಲಿ ಸೇರಿಸಲಾಗುತ್ತೆ ಆಸ್ಪಿರೆಂಟ್ಸ್. ಯಾವಾಗ? ನೈನ್ಟೀನ್ ನೈನ್ಟಿ ಟೂ ಯಾವ ಒಂದು ಕಾಯ್ದೆ ತಿದ್ದುಪಡಿಯ ಮೂಲಕ, ಎಪ್ಪತ್ಮೂರನೇ ಕಾಯ್ದೆ ತಿದ್ದುಪಡಿಯ ಮೂಲಕ. I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. The Mysuru Village Panchayat Act and Local Board Act was passed in which year ಅಂತ ಕೇಳಿದ್ದಾರೆ. ಏನು ನಮ್ಮ ರಾಜ್ಯಕ್ಕೆ ಯಾವಾಗ ಮೈಸೂರು ಅಂತ ಕರೀತಾ ಇದ್ರು, ಮೈಸೂರು ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಬೋರ್ಡ್ಗಳ ಕಾಯ್ದೆ, ಸರಿನಾ, ಇದನ್ನ ಏನಂತ ಕರೀತಾರೆ, ಜೊತೆಗೆ ಯಾವ ವರ್ಷ ಇದು ಪಾಸ್ ಆಯಿತು ಅಂತೇಳಿ ಇಲ್ಲಿ ಕೇಳ ಕೇಳಿದ್ದಾರೆ ಆಸ್ಪಿರೆಂಟ್ಸ್. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ, ಈ ನೈನ್ಟೀನ್ ಓಕೆ ಇಲ್ಲಿದೆ ನೋಡಿ, ನೈನ್ಟೀನ್ ಫಿಫ್ಟಿ ನೈನ್ ಅಲ್ಲಿ ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಏನ್ ಪಾಸ್ ಆಗುತ್ತೆ ಈ ಒಂದು Mysuru Village Panchayat, M V P ಅಂದ್ರೇನು, ಮೈಸೂರು ವಿಲೇಜ್ ಪಂಚಾಯತ್ ಮತ್ತು ಲೋಕಲ್ ಬೋರ್ಡ್ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇದು ಬರುತ್ತೆ. ಸೊ ಅವಾಗ ನಮ್ಮ ರಾಜ್ಯಕ್ಕೆ ಮೈಸೂರು ಅಂತ ಕರಿತಾ ಇದ್ರಲ್ವಾ, ಹಾಗಾಗಿ ಹಾಗೇನೆ ಇದನ್ನ ಯಾಕೆ ಜಾರಿಗೆ ತಂದ್ರು ಅಂತೇಳಿ ಹೇಳಿ ನೋಡೋದಾದ್ರೆ, ಇದರಲ್ಲಿ ಈ ಒಂದು ಕಾಂಪ್ರಿಹೆನ್ಸಿವ್ ಆಗಿ ಜೊತೆಗೆ ಒಂದೇ ತರನಾದ ಒಂದು ಸರಿನಾ ಆಡಳಿತ ವ್ಯವಸ್ಥೆ ಹಳ್ಳಿಗಳಲ್ಲಿ ಈ ಪಂಚಾಯಿತಿ ವ್ಯವಸ್ಥೆಗಳಲ್ಲಿ ಜಾರಿಗೆ ತರಬೇಕು ಎನ್ನುವಂತಹ ಕಾನ್ಸೆಪ್ಟ್ ಅನ್ನ ಇದು ಒಳಗೊಂಡಿರುತ್ತೆ, ಸರಿನಾ. ಯಾವುದ್ರಲ್ಲಿ ಈ M V P Mysuru Village Panchayat and Local Board Act ಅಲ್ಲಿ ಈ ರಾಜ್ಯಾದ್ಯಂತ ಒಂದೇ ತರನಾಗಿರುವಂತಹ ಸ್ಥಳೀಯ ಸರ್ಕಾರಗಳು ಇರಬೇಕು, ಸ್ಥಳೀಯ ಸಂಸ್ಥೆಗಳು ಇರಬೇಕು ಎನ್ನುವುದರ ಒಂದು ಏಕೀಕೃತವಾಗಿರುವಂತಹ ಒಂದು ವ್ಯವಸ್ಥೆ ಜಾರಿಗೆ ತರಬೇಕು ಅಂತೇಳಿ ಮೈಸೂರು ಗ್ರಾಮ ಪಂಚಾಯಿತಿ ಮತ್ತೆ ಲೋಕಲ್ ಬೋರ್ಡ್ ಆಕ್ಟ್ ಅನ್ನ ನೈನ್ಟೀನ್ ಫಿಫ್ಟಿ ನೈನ್ ಅಲ್ಲಿ ಇದನ್ನ ಜಾರಿಗೆ ತರಲಾಗುತ್ತೆ ಆಸ್ಪಿರೆಂಟ್ಸ್.
ಹಾಗೆಯೇ ಇನ್ನೊಂದು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯತ್ವದಲ್ಲಿ ಮೆಂಬರ್ಶಿಪ್ ಅಲ್ಲಿ ಪರಿಶಿಷ್ಟ ಜಾತಿ ಪಂಗಡ ಎಸ್ ಸಿ ಮತ್ತು ಎಸ್ ಟಿ ಜೊತೆಗೆ ಒಬಿಸಿ ವರ್ಗಗಳು ಹಾಗೂ ಮಹಿಳೆಯರಿಗೆ ನೀಡಬೇಕಾಗಿರುವಂತಹ ಮೀಸಲಾತಿಯ ಪ್ರಮಾಣವು ಎಷ್ಟನ್ನ ಮೀರಬಾರದು ಅಂತ ಇದೆ. ಸೊ ಇಲ್ಲಿ ಎಲ್ಲ ಒಂದು ರಿಸರ್ವೇಶನ್ ನ ಮಾತನಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. S C reservation, S T reservation, O B C reservation including ಈ ಒಂದು ವುಮೆನ್ ರಿಸರ್ವೇಶನ್ ಅಂತ ಹೇಳಿ ಕರೀತಾರೆ. ಓಕೆ, ಹಾರಿಜೆಂಟಲ್ ಮತ್ತೆ ವರ್ಟಿಕಲ್ ರಿಸರ್ವೇಶನ್ ಅಂತ ನಾವೇನ್ ಕರಿತೇವೆ. ಈ ಒಟ್ಟು ಮೀಸಲಾತಿಗಳು ಎಷ್ಟನ್ನ ಮೀರಬಾರದು ಅಂತ ಕೇಳಿದರೆ ಐವತ್ತು ಪರ್ಸೆಂಟ್ ನ ಮೀರಬಾರದು, ಸರಿನಾ? ಐವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಹೋಗ್ಬಾರ್ದು, because ಪ್ರತಿಯೊಬ್ಬರಿಗೆ ಅವಕಾಶ ಸಿಗ್ಬೇಕು ತಾನೆ. ಹಾಗಾಗಿ S C, S T, O B C, women ಈ ತರ ಏನು ಮೀಸಲಾತಿ ವ್ಯವಸ್ಥೆಗಳೇನಿದಾವೆ ಅದು ಟೋಟಲ್ ಈ ಒಂದು ಪಂಚಾಯಿತಿ ಮೆಂಬರ್ಶಿಪ್ ಅಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮೀರಬಾರದು ಅಂತೇಳಿ ಇದನ್ನ ಹೇಳ್ತಾರೆ ಆಸ್ಪಿರೆಂಟ್ಸ್. ಎಲ್ಲಿ ಹೇಳ್ತಾರೆ ಸರ್ ಅಂತ ಹೇಳಿ ನೋಡೋದಾದ್ರೆ ಈ ಏನು ಪಂಚಾಯತ್ ರಾಜ್ ಆಕ್ಟ್ ಇದೆ ಅದರ ಒಂದು ಪ್ರಕರಣ ಐದರಲ್ಲಿ ಇದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಓಕೆ, ಆರ್ಟಿಕಲ್ ಐದರ ಒಂದು nineteen ninety three R D P R act ಅಲ್ಲಿ ಇದನ್ನ ಮೆನ್ಷನ್ ಮಾಡಲಾಗಿದೆ ಆಸ್ಪಿರೆಂಟ್ಸ್. ಹಾಗೇನೆ ಈ ಒಂದು ಸೆಷನ್ ನ ಕೊನೆಯ ಪ್ರಶ್ನೆಯನ್ನು ನೋಡೋಣ. ಈ ಕರ್ನಾಟಕ ಗ್ರಾಮ ಪಂಚಾಯತ್ ಏನು ಒಂದು ಹೆಚ್ ಡಿ ಐ ಇದೆ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ, ಈ ಕೆಳಗಿನ ಯಾವ ಗ್ರಾಮ ಪಂಚಾಯಿತಿಯು ಪ್ರಥಮ ಒಂದು ಸ್ಥಾನವನ್ನು ಹೊಂದಿದೆ ಅಂತ ಕೇಳಿದ್ದಾರೆ. So which of the grama panchayat ranked first grama panchayat human development index in Karnataka ಅಂತೇಳಿ ಹೇಳ್ತಾ ಇದ್ದಾರೆ. ಫಸ್ಟ್ ಬಂದಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಯಾವ್ದಂತೇಳಿ ಹೇಳಿ ನೋಡೋದಾದ್ರೆ ಈ ಒಂದು ಶ್ರೀಕಂಠಪುರ. ಓಕೆ, ಶ್ರೀಕಂಠಪುರ ಏನ್ ಮಾಡ್ತಾ ಇದೆ ಈ ಒಂದು ಗ್ರಾಮ ಪಂಚಾಯಿತಿ ಈ ಕರ್ನಾಟಕ ರಾಜ್ಯ ಏನು ಜಾರಿಗೆ ಪಡಿಸುತ್ತೆ ಗ್ರಾಮ ಪಂಚಾಯಿತಿ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಮೊಟ್ಟ ಮೊದಲ ಸ್ಥಾನವನ್ನ ಇದು ಹೊಂದಿದೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು G P H D I ಅಂತ ಕರೀತಾರೆ, ಗ್ರಾಮ panchayat human development index. Karnataka is the first state to okay launch this kind of ranking ಅಂತ ನಾವು ಹೇಳ್ಬೋದು. ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯವು ಏನ್ ಮಾಡುತ್ತೆ, ಮೊಟ್ಟ ಮೊದಲಿಗೆ ಇಡೀ ದೇಶದಲ್ಲಿ ಈ ತರದ ಒಂದು ಸೂಚ್ಯಂಕವನ್ನು ಜಾರಿಗೊಳಿಸಿದಂತಹ ಮೊಟ್ಟ ಮೊದಲ ರಾಜ್ಯ ಅಂತ ನಾವು ಹೇಳ್ಬೋದು. ಫಸ್ಟ್ ಸ್ಟೇಟ್ ಆಗಿರುತ್ತೆ ಈ G P H D I. ನೋಡಿ, ಇದ್ರ ಮೇಲೇನು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಬಟ್ ಎನಿಹೌ ಈ ಒಂದು ಶ್ರೀಕಂಠಪುರ ಎಲ್ಲಿ ಬರುತ್ತೆ ಅಂತ ಹೇಳಿ ಕೇಳಿ ನೋಡೋದಾದ್ರೆ ಈ ಒಂದು ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅಂತ ಹೇಳಿ ಹೇಳ್ತಾರೆ. ಓಕೆ, ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅಲ್ಲಿ ಈ ಒಂದು ಶ್ರೀಕಂಠಪುರ ಬರುತ್ತೆ. ಸೊ ಅಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿ ಸರಿಸುಮಾರು ಓಕೆ ಎಷ್ಟು ಪಾಯಿಂಟ್ ಅನ್ನು ಗಳಿಸ್ಕೊಂಡಿತ್ತು, zero point six eight three seven. Okay, zero point six eight three seven ಅಷ್ಟು ಪಾಯಿಂಟ್ಗಳನ್ನು ಗಳಿಸಿಕೊಂಡು ಅದು ಮೊಟ್ಟ ಮೊದಲ ಸ್ಥಾನವನ್ನು ಬಂದಿತ್ತು. ಹಾಗೆ ಕೊನೆಯ ಸ್ಥಾನ ಈ ಉತ್ತರ ಕನ್ನಡ ಡಿಸ್ಟಿಕ್ ಅಲ್ಲಿ ಬರುವಂತಹ ಉಲ್ವಿ ಅಂತ ಬರುತ್ತೆ, ಉಲ್ವಿ ಗ್ರಾಮ ಪಂಚಾಯಿತಿ ಅಂತ ಹೇಳಿ ಅದು ಕೊನೆಯ ಸ್ಥಾನಕ್ಕೆ ದಬ್ಬಲ್ಪಟ್ಟಿತ್ತು ಅವಾಗ. ಹಾಗೇನೆ ನಿಮ್ಗೆಲ್ಲ ಗೊತ್ತಾಯ್ತು, Karnataka is the first state in country to bring this kind of report ಅಂತ ಹೇಳಿ, ಯಾವುದು G P H D I. ಹಾಗೇನೆ ಇದನ್ನ ಯಾರು ಜಾರಿಗೊಳಿಸ್ತಾರೆ ಅಂತಾನು ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಯಾವುದು ಈ G P H D I ನ ಯಾರು ಜಾರಿಗೊಳಿಸ್ತಾರೆ ಅಂತ ಹೇಳಿ ನೋಡೋದಾದ್ರೆ ಇದನ್ನ ಏನು ಮೈಸೂರಿನಲ್ಲಿರುವಂತಹ ಏನು ಈ ಆ, Abdul Nazeer Sab State Institute of Rural Development, Abdul Nazeer Sab State Institute of Rural Development ಅಂತ ನಾವೇನ್ ಕರಿತೇವೆ. ಸೊ ಈ ಒಂದು ಸಂಸ್ಥೆ ಏನ್ ಮಾಡುತ್ತೆ, ಎರಡ್ ಸಾವಿರ ಹದಿನೈದರಿಂದ ಈ G P H D I ಅನ್ನ ಜಾರಿಗೆ ಗೊಳಿಸ್ತಾ ಇದೆ ಫ್ರೆಂಡ್ಸ್. ಸೊ I hope ನಿಮಗೆ ಬಹಳಷ್ಟು ಮಾಹಿತಿ ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ನೋಡಿ, ಈ ತರದ ಪ್ರಶ್ನೆಗಳನ್ನ ನೀವು ಓದ್ಕೋಬೇಕಾಗತ್ತೆ ನಿಮ್ಮ ಪಿ ಡಿ ಒ ಹುದ್ದೆಗಳಿಗೆ ಹುದ್ದೆಗಳಿಗೆ ಸೆಲೆಕ್ಟ್ ಆಗ್ಬೇಕು ಅಂತಂದ್ರೆ. ಸೊ ಹಾಗಾಗಿ nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಈ ಟೋಟಲ್ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು ನಿಮಗೆ ಸಿಗುತ್ತವೆ. ಪಿ ಡಿ ಎಫ್ ರೂಪದಲ್ಲಿ ನಾಲ್ಕು ಸೆಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಎಲ್ಲಾ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. Thank you for listening. God bless you all.